ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ನೀವು ಮನೆಯಲ್ಲೇ tailoring ಮಾಡೋದಾದರೆ ಕೆಲವೊಂದು ಮುಖ್ಯವಾದಂಥ ವಸ್ತುಗಳು ಕಂಪಲ್ಸರಿ ನೀವು ಇಟ್ಕೊಂಡಿರ್ಬೇಕಾಗುತ್ತೆ. ಆ ವಸ್ತುಗಳು ಯಾವುವು, ಎಲ್ಲ ಏನಕ್ಕೆ, ಯಾವ ರೀತಿ ಅವನ್ನ ಯೂಸ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕೆಲವೊಂದಿಷ್ಟು ವಸ್ತುಗಳಿದ್ದಾವೆ. ಇವನ್ನೆಲ್ಲ ಏನಕ್ಕೆ ಯೂಸ್ ಮಾಡ್ಬೋದು, ಹಾಗೆ ಕಂಪಲ್ಸರಿ ಈ ವಸ್ತುಗಳನ್ನ ನೀವು tailoring, ಒಬ್ಬರು ಟೈಲರ್ ಆದರೆ ಕಂಪಲ್ಸರಿ ಈ ಎಲ್ಲ ವಸ್ತುಗಳನ್ನ ನೀವು ಮನೇಲಿ ಇಟ್ಕೊಂಡಿರ್ಬೇಕಾಗುತ್ತೆ. ಹಾಗಾಗಿ ಒನ್ ಬೈ ಒನ್ನು ಏನಕ್ಕೆ ಈ ವಸ್ತುಗಳನ್ನೆಲ್ಲ ಏನಕ್ಕೆ ಯೂಸ್ ಮಾಡ್ತೀವಿ, ಯೂಸ್ ಮಾಡೋದು ಹೇಗೆ ಅಂತ ಎಲ್ಲ ನಾನು ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಥರ ಕೆಲವೊಂದು ವಸ್ತುಗಳನ್ನ ನೀವು ಮನೇಲಿ ಇಟ್ಕೊಳ್ಳೋದ್ರಿಂದ ನಿಮಗೆ ಏನೇ ಒಂದು ಕೆಲಸ ಬರಲಿ, ಯಾವುದೇ ಒಂದು ಡಿಸೈನ್ ಬ್ಲೌಸ್ ಬರಲಿ, ಅಥವಾ ಏನೇ ಒಂದು ಅರ್ಜೆಂಟ್ ಕೆಲಸ ಬಂದರೂ ಕೂಡ ನೀವು ಬೇಗ, ಆದಷ್ಟು ಬೇಗ ಹಾಗೆ ಈಸಿಯಾಗಿ ಮಾಡಿ ಕೊಡ್ಬೋದು. ಹಾಗಾಗಿ ಕೆಲವೊಂದು ವಸ್ತುಗಳನ್ನ ಕಂಪಲ್ಸರಿ ನೀವು ಮನೇಲಿ ಸ್ಟಾಕ್ ಇಟ್ಕೊಂಡಿರಬೇಕು. ಆ ವಸ್ತುಗಳು ಯಾವೆಲ್ಲ ಅಂತ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಫಸ್ಟು ನಾನು ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಇದೊಂದು ಉಕ್ಸ್ ಪ್ಯಾಕೆಟ್ ಬರ್ತವಲ್ಲ, ಅದು ಉಕ್ಸ್ ಪ್ಯಾಕೆಟ್ ಕೂಡ ಅಷ್ಟೇ, ನೀವು ಯಾವಾಗಲೂ ಅಷ್ಟೇ ಒಂದು ಸ್ಟಾಕ್ ಮನೇಲಿ ಒಂದು ಪ್ಯಾಕೆಟ್ ತಂದು ಇಟ್ಕೊಂಡಿರಬೇಕು. ಯಾಕೆಂದರೆ ಎಮರ್ಜೆನ್ಸಿ ಹೋಗಿ ತರೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಹಾಗೆ ಇದೊಂದು ಫ್ಯಾಬ್ರಿಕ್ಕು ಗ್ಲೋ ಬರುತ್ತಲ್ಲ ಅದು. ನೆಕ್ಸ್ಟ್ ಇದೊಂದು ಪೈಪಿಂಗ್ ಥ್ರೆಡ್ಡು, ಹಾಗೆ ಇವೆರಡು ಬಂದು ಪೈಪಿಂಗ್, ರೆಡಿ ಪೈಪಿಂಗ್ ಏನು ಬರುತ್ತೆ ಈ ಥರ ಪೈಪಿಂಗು, ಹಾಗೆ ಇವೆರಡು ಲೇಸು. ನೆಕ್ಸ್ಟ್ ಬಂದು ಇದು ಬಂದು ನಾವು ಶೇಪ್ ತೊಗೊಳೋದಕ್ಕೆಲ್ಲ ಒಂದು ಸ್ಕೇಲ್ ಬರುತ್ತೆ, ಆ ಥರ ಇದು. ನೆಕ್ಸ್ಟ್ ಇದು ಬಂದು ಬಾಬಿನ್ಗೆ ದಾರ ಸುತ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ಯಾವ ರೀತಿ ಇದೆಲ್ಲ ಯೂಸ್ ಮಾಡೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಇವು ಬಂದು ಸ್ಕ್ರೂ ಡ್ರೈವರ್, ಇದೊಂದು ದೊಡ್ಡದು, ನೆಕ್ಸ್ಟ್ ಇದೊಂದು ಚಿಕ್ಕದು. ನೆಕ್ಸ್ಟ್ ಬಂದು ಇವು ಬಂದು ಎಮ್ಮಿಂಗ್ ಸೂಜಿ, ತುಂಬಾ ಇಂಪಾರ್ಟೆಂಟ್ ಇವು. ಒಂದು ಮಿಸ್ ಆಯಿತು ಅಂದರೆ ಕೆಲಸ ಆಗೋದಿಲ್ಲ. ಹಾಗಾಗಿ ಈ ಥರ ಒಂದು ಸ್ವಲ್ಪ ಸ್ಟಾಕ್ ಇಟ್ಕೊಳ್ಳೋದೇ ಬೆಟರ್ ಅನಿಸುತ್ತೆ. ಅದರಲ್ಲೂ ನಿಮಗೆ ಸೈಜ್ ವೈಸ್ ಕೂಡ ಸಿಗುತ್ತೆ. ನೆಕ್ಸ್ಟ್ ಇದು ಬಂದು ಇವು ಕೂಡ ಅಷ್ಟೇ ಪ್ರೆಸ್ಸಿಂಗ್ ಬಟನ್ಸು, ಇವು ಕೂಡ ಅಷ್ಟೇ ಸ್ಟಾಕ್ ಇರಬೇಕು. ನೆಕ್ಸ್ಟ್ ಇವು ಬಂದು ನೀಡಲ್ಸು, ಅಂದರೆ ಸೂಜಿಗೆ ಸೂಜಿ ಬರುತ್ತಲ್ಲ, ಮಿಷಿನ್ ಸೂಜಿ. ನೆಕ್ಸ್ಟ್ ಇದು ಮತ್ತು ಇವೆಲ್ಲ ಏನು ಅಂತ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಬನ್ನಿ, ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು ನಿಮಗೆ. ನೋಡಿ ಸ್ನೇಹಿತರೆ, ನಾವು ಒಂದು ಮನೇಲಿ tailoring ಮಾಡ್ತೀವಿ ಅಂದರೆ ಈ ಥರ ವಸ್ತುಗಳೆಲ್ಲ ಆಲ್ಮೋಸ್ಟ್ ಸ್ಟಾಕ್ ಇರಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಒಂದು ವಸ್ತು ಇಲ್ಲಾಂದ್ರೂ ನಾವು ಶಾಪ್ಗೆ ಹೋಗ್ಬಿಟ್ಟು ತರಬೇಕು. ಹಾಗಾಗಿ ಮೊದಲೇ ನಾವು ಸ್ವಲ್ಪ ಈ ಥರ ತಂದು ಇಟ್ಕೊಳ್ಳೋದ್ರಿಂದ ನಮಗೆ ಸ್ವಲ್ಪ ಅಮೌಂಟ್ ಕೂಡ ಸೇವಿಂಗ್ ಆಗುತ್ತೆ. ಹಾಗೆ ಯಾವುದೇ ಒಂದು ಡಿಸೈನ್ ಬ್ಲೌಸ್ ಬರಲಿ ಅಥವಾ ಯಾವುದೇ ಒಂದು ಬಟ್ಟೆ ರೆಡಿ ಈಗ ಅರ್ಜೆಂಟು ನಮಗೆ ಬೇಕು ಅಂದಾಗ ನಾವು ಸ್ಟಿಚ್ ಮಾಡ್ಕೊಡೋದು ಕೂಡ ಹೆಲ್ಪ್ ಆಗುತ್ತೆ. ಯಾವ ರೀತಿ ಅಂತ ಎಲ್ಲ ತೋರಿಸ್ಕೊಡ್ತೀನಿ ಬನ್ನಿ. ಹಾಗೆ ಮೇಯ್ನು ನಮಗೆ ಒಂದು tailoring ಮಾಡೋದಕ್ಕೆ ಮೇಯ್ನ್ ಏನೆಲ್ಲ ಬೇಕು ಅಂದರೆ ಒಂದು ಈ ಥರ ಒಂದು ಟೇಪ್ ಬೇಕು. ಈ ಮೆಜರ್ಮೆಂಟ್ ಟೇಪ್ ಏನಿರುತ್ತಲ್ವ, ಈ ಮೆಜರ್ಮೆಂಟ್ ಟೇಪ್ ಕಂಪಲ್ಸರಿ ಬೇಕು ನಮಗೆ. ಒಬ್ಬರು ಟೈಲರ್ಗೆ ಏನಿರಬೇಕು ಅಂದರೆ ಇದೊಂದು ಟೇಪ್ ಇರಬೇಕು. ನೆಕ್ಸ್ಟ್ ಒಂದು ಸೀಸರು, ಚೆನ್ನಾಗಿರೋದು ಒಂದು ಸೀಸರ್ ಇರಬೇಕು ಕಂಪಲ್ಸರಿ. ಈ ಎರಡು ವಸ್ತುಗಳು ಇರಲೇಬೇಕಾಗುತ್ತೆ. ಇವಿಲ್ಲ ಅಂದರೆ ಕೆಲಸ ಆಗೋದೇ ಇಲ್ಲ. ನೀವು ಸೀಸರ್ ನೋಡಿ, ಇದು ಈ ಥರ ತುಂಬಾ ಚೆನ್ನಾಗಿರೋಂಥ ಸೀಸರ್ನ ಇಟ್ಕೋಬೇಕು. ಎಷ್ಟು ಚೆನ್ನಾಗಿರೋ ಸೀಸರ್ ಇರುತ್ತೆ ನಿಮಗೆ, ಅಷ್ಟು ನಿಮಗೆ ಬೇಗ ಕೆಲಸ ಕೂಡ ಆಗುತ್ತೆ. ನೋಡಿ, ತುಂಬಾ ಚೆನ್ನಾಗಿದೆ. ತೊಗೊಂಡು ಆಲ್ರೆಡಿ 2 ವರ್ಷ ಆಯಿತು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಮತ್ತೇನು ಅಂದರೆ ಈ ಥರ ಸೀಸರ್ನ ನೀವು ಕೆಳಗಡೆ ಬೀಳಿಸ್ಬಾರ್ದು. ಕೆಳಗಡೆ ಬೀಳಿಸಿರಿವು ಪಾಯಿಂಟ್ ಹೋಗ್ಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೆಳಗಡೆ ಬೀಳಿಸ್ಬಾರ್ದು. ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ. ಶೇಪ್ಸ್ ಎಲ್ಲ ಕೊಡೋದಕ್ಕೆ ಮಾತ್ರ ತುಂಬಾ ಶಾರ್ಪಾಗಿರುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಬಂದು ನಾನು 10 ನಂಬರ್ದು ತೊಗೊಂಡಿದ್ದೀನಿ, ಫ್ಲೆಕ್ಸ್ ಅಂತ ಹೇಳ್ಬಿಟ್ಟು 10 ನಂಬರ್ದು ತುಂಬಾ ಚೆನ್ನಾಗಿದೆ. ನಾನು ತೊಗೊಂಡಾಗಿನಿ 250 ರುಪೀಸ್ 280 ಕೊಟ್ಟಿದ್ದೆ, ನೆನಪಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ಒಂದು ಮೆಜರ್ಮೆಂಟ್ ಟೇಪು ಮತ್ತು ಒಂದು ಸೀಸರು, ನೆಕ್ಸ್ಟ್ ಬಂದು ಮಿಷಿನ್ಗೆ ಹಾಕೋಂಥ ಸೂಜಿಗಳು. ಈ ಸೂಜಿಗಳು ಮಾತ್ರ ಮಿಸ್ ಮಾಡಬಾರ್ದು. ನಾವು ಇನ್ನೂ ಒಂದು ಎರಡು ಸೂಜಿ ಇದ್ದಂಗೆ ಸ್ಟಾಕ್ ತಂದು ಇಟ್ಕೋಬೇಕು. ಯಾಕಪ್ಪ ಅಂದರೆ ಮಷೀನು ಬಟ್ಟೆ ಸ್ಟಿಚ್ ಮಾಡ್ತಾ ಇರ್ತೀವಲ್ವ, ಯಾವಾಗ ಸೂಜಿ ಕಟ್ಟಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಈ ಥರ ಸೂಜಿಗಳೇನು ಬರುತ್ತಲ್ವ ಮಷಿನ್ಗೆ ಹಾಕೋದು, ಇದು ಅಂತೂ ಸ್ಟಾಕ್ ಇರಬೇಕು ಯಾವಾಗಲೂ ಕೂಡ ಅಷ್ಟೇ. ನೆಕ್ಸ್ಟ್ ಬಂದು ಈ ಥರ ಒಂದು ಚಿಕ್ಕದು ಸ್ಕ್ರೂ ಡ್ರೈವರು. ಇದು ಯಾಕಪ್ಪ ಅಂದರೆ ನಮಗೆ ಈಗ ಸೂಜಿ ಹೋಯ್ತು ಅಂದರೆ ಬಿಚ್ಚೋದಕ್ಕೆ ಆಗೋದಿಲ್ಲ, ತುಂಬ ಟೈಟ್ ಇರುತ್ತೆ. ಈ ಸ್ಕ್ರೂ ಎಲ್ಲ ಏನಿರುತ್ತವಲ್ಲ ಈ ನಟ್ಟುಗಳು ತುಂಬ ಟೈಟ್ ಇರುತ್ತೆ. ಹಾಗೆ ಮಿಷಿನಲ್ಲೂ ಕೂಡ ಅಷ್ಟೇ, ಏನಾದರೂ ಒಂದು ಪ್ರಾಬ್ಲಮ್ ಬಂತು ಅಂದರೆ ಇದನ್ನು ಬಿಚ್ಚೋದಕ್ಕೆ ಅಂತ ಒಂದು ದೊಡ್ಡದು ಮತ್ತು ಒಂದು ಚಿಕ್ಕದು. ಹೊಸ ಮಿಷಿನ್ ಎಲ್ಲ ತೊಗೊತೀರಾ ಅಂದರೆ ನಿಮಗೆ ಅಲ್ಲೇ ಕೊಟ್ಬಿಟ್ಟಿರ್ತಾರೆ ಅವರೇನೆ. ಬಟ್ ಯಾವುದಾದ್ರು ಹಳೆ ತೊಗೊತೀರಾ ಅಂದರೆ ಸ್ವಲ್ಪ ಕೇಳಿಬಿಟ್ಟು ವಿಚಾರಿಸಿ ತೊಗೊಳ್ಳಿ. ಇದೆಲ್ಲ ನನಗೆ ಮಷಿನ್ ತೊಗೊಂಡಲ್ಲ ಅವಾಗೇನೆ ಕೊಟ್ಟಿರೋದು ವಿತ್ ಅದ್ರ ಜೊತೆನೇ ಸೆಟ್ಟು. ನೆಕ್ಸ್ಟ್ ಇದಾದಮೇಲೆ ಈ ಥರ ಒಂದು ಪೈಪಿಂಗ್ ಥ್ರೆಡ್. ಈ ರೆಡಿ ಪೈಪಿಂಗ್ ಏನಿರುತ್ತಲ್ವ, ನೀವು ಹಾಗೆ ಬಟ್ಟೆಗೂ ಪೈಪಿಂಗ್ ಕೊಡ್ಬೋದು, ಬಟ್ ಅಷ್ಟು ಫಿನಿಶಿಂಗ್ ಬರೋದಿಲ್ಲ. ಹಾಗಾಗಿ ಈ ಥರ ಪೈಪಿಂಗ್ ಥ್ರೆಡ್ಡು ಒಂದು ಎರಡು ಕಲರ್ ತಂದಿಟ್ಕೊಳ್ಳಿ. ಈಗ ಕಾಮನ್ ಕಲರ್ಸ್ ಯಾವಿರುತ್ತೆ, ಗೋಲ್ಡ್ ಇರುತ್ತೆ, ಮತ್ತು ಒಂಥರ ಲೈಟ್ ಕಲರ್ಸ್ ಯಾವುದಾದ್ರು ಒಂದು ಈ ಥರ ಕಾಮನ್ ಕಲರ್ಸ್ನ ತಂದಿಟ್ಕೊಂಡಿರ್ರಿ. ಯಾಕಪ್ಪ ಅಂದರೆ ಈಗೆಲ್ಲ ರೆಡಿ ಪೈಪಿಂಗ್ ಹಾಕ್ಕೊಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಹಾಗೆ ನೀವು ಒಂದು ಮೀಟರ್ ಲೆಕ್ಕ ಎಲ್ಲ ತರೋದ್ರಿಂದ, ಈಗ 1 ಮೀಟರ್ ತರ್ತೀರಾ ಅಂದ್ಕೊಳ್ಳಿ, ಕೆಲವೊಬ್ರಿಗೆ ಮೀಟರ್ ತಂದರೆ ಆಗೋದಿಲ್ಲ, ಕೆಲವೊಬ್ರಿಗೆ 1 ಮೀಟರ್ ಹೆಚ್ಚಾಗುತ್ತೆ. ಆಲ್ಮೋಸ್ಟ್ ಮೀಟರ್ ತಂದರೆ ಫ್ರಂಟು ಬ್ಯಾಕ್ ಎಲ್ಲ ಹಾಕಿದ್ರೆ ಸಾಲ್ಟೇಜೇ ಬರುತ್ತೆ, ಸ್ವಲ್ಪ ದಪ್ಪ ಎಲ್ಲ ಇರೋರಿಗೆ, ಕತ್ತು ಬಿಡುತ್ತೆ ಎಲ್ಲ ಜಾಸ್ತಿ ಇರೋರಿಗೆ, ಹಾಗೆ ಡೀಪ್ ಕೂಡ ಜಾಸ್ತಿ ಇರುತ್ತಲ್ಲ. ಹಾಗಾಗಿ 1 ಮೀಟರ್ ಎಲ್ಲ ತತ್ತೀರಾ ಅಂದರೆ ಸಾಲ್ಟೇಜ್ ಬರುತ್ತೆ. 2 ಮೀಟ್ರ್ ತಂದರೆ ಏನಾಗುತ್ತೆ ಅಂದರೆ ಇಷ್ಟಿಷ್ಟು ಹೆಚ್ಚಾಗುತ್ತೆ, ಸ್ವಲ್ಪ ಒಂದು ಅರ್ಧ ಮೀಟ್ರು, ಕಾಲು ಮೀಟ್ರು, ಮುಕ್ಕಾಲು ಮೀಟ್ರು ಈ ರೀತಿ ಹೆಚ್ಚಾಗುತ್ತೆ 2 ಮೀಟ್ರ್ ತಂದಾಗ. ಹಾಗಾಗಿ ಅದು ವೇಸ್ಟ್ ಆಗಿಬಿಡುತ್ತೆ, ಮತ್ತು ಇನ್ನೊಂದಕ್ಕೆ ಹಾಕೋದಕ್ಕಾಗೋದಿಲ್ಲ. ಹಾಗಾಗಿ ಈ ಥರ ಬಂಡಲ್ ಲೆಕ್ಕ ತಗೊಬಂದು ಇಟ್ಕೊಬಿಡಿ. ನೋಡಿ, ಈ ಥರ ಬಂಡಲ್ ಲೆಕ್ಕ ತಗೊಬಂದರೆ ಇದು ಬಂದು 220 ರುಪೀಸ್ ಬೀಳುತ್ತೆ. ನಿಮ್ಮ ಕಡೆ ಎಲ್ಲ ಎಷ್ಟಿರುತ್ತೋ ಗೊತ್ತಿಲ್ಲ. ಇದು ಬಂದು ಇಲ್ಲಿ ನಮಗೆ 220 ರುಪೀಸ್ಗೆ ಹಾಕ್ಕೊಡ್ತಾನೆ. 18 ಮೀಟ್ರ್ ಇರುತ್ತೆ ಅಂತ ಹೇಳ್ತಾರೆ. ಎಷ್ಟಿರುತ್ತೆ ನಾನು ಎಣ್ಸಿಲ್ಲ ಇಂದನು. ಅವ್ರು ಬಂದು 18 ಮೀಟ್ರ್ ಇರುತ್ತೆ ಅಂತ ಹೇಳ್ತಾರೆ. 220 ರುಪೀಸ್ ತೊಗೊಳ್ತಾರೆ. ನಮಗೆ 1 ಮೀಟರ್ ಬಂದಿದ್ದು 20 ರೂಪಾಯಿ ತೊಗೊಳ್ತಾರೆ. ಹಾಗೆ ಲೂಸ್ ತರ್ತೀವಿ ಅಂದರೆ 20 ರೂಪಾಯಿ ತೊಗೊತಾರೆ. ಈ ಥರ ನಾವು ತೊಗೊಬಂದರೆ ನಮಗೆ ಕಡಿಮೆ ಬೀಳುತ್ತೆ. ಒಂದ್ಸರಿ ನಾನು ಎಣ್ಸಿದ್ದೆ, 16.5 ಮೀಟ್ರು ಸಿಕ್ಕಿದ್ದು ನನಗೆ. ಅದು ಓಪನ್ ಆಗಿತ್ತು. ಹಾಗಾಗಿ ನಾನು ಅವ್ರನ್ನ ಬೈದೆ, ಓಪನ್ ಆಗಿದೆ, ನೀವು ಎಲ್ಲೋ ತೆಗ್ದಿದ್ದೀರಾ ಅನಿಸುತ್ತೆ ಅಂತ. ಇಲ್ಲ ಅಕ್ಕ, ಅವರು 18 ಮೀಟ್ರ್ ಇರುತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಒಟ್ಟಿನಾಗಿ ಈ ಥರ ತೊಗೊಬಂದರೆ ನಿಮಗೆ ಹೆಲ್ಪ್ ಆಗುತ್ತೆ. ನಿಮ್ಗೀಗ ಯಾವುದೇ ಒಂದು ಪೈಪಿಂಗ್ ಕೊಡಬೇಕು ಅಂದರೆ ನಿಮ್ಗೆ ಎಷ್ಟು ಬೇಕು ಅಂದರೆ ಅಷ್ಟು ಕಟ್ ಮಾಡ್ಕೋಬೋದು, ಮಿಕ್ಕಿದ ಹಾಗೆ ಇಟ್ಕೋಬೋದು. ಹಾಗೆ ಪೈಪಿಂಗು ಈಗೆಲ್ಲ ತುಂಬಾ ಟ್ರೆಂಡಿಂಗ್ ಆಗಿದೆ. ಚೆನ್ನಾಗಿ ಪೈಪಿಂಗ್ ಕೊಟ್ಟರೆ ಅಂದರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ, ಕಸ್ಟಮರ್ಸ್ ಕೂಡ ತುಂಬ ಇಷ್ಟಪಡ್ತಾರೆ. ನೀವು ಬಟ್ಟೆಲಿ ಕೂಡ ಮಾಡ್ಬೋದು, ಬಟ್ ಏನು ಅಂದರೆ ಈ ಥರ ಪೈಪಿಂಗ್ ಥ್ರೆಡ್ ಬರುತ್ತೆ ನೋಡಿ, ಇದನ್ನು ಹಾಕ್ಬಿಟ್ಟು ಬಟ್ಟೆಲಿ ಮಾಡಬೇಕು, ಟೈಮ್ ಹಿಡಿಯುತ್ತೆ. ಮತ್ತು ಕ್ರಾಸ್ ಪೀಸ್ಗಳು ಸಿಗೋದಿಲ್ಲ, ಕೆಲವೊಂದು ಬ್ಲೌಸಲ್ಲೆಲ್ಲ ನಮಗೆ ಕ್ರಾಸ್ ಪೀಸು ಜಾಸ್ತಿ ಸಿಗೋದಿಲ್ಲ, ಮತ್ತು ಕಷ್ಟ ಕೂಡ ಆಗುತ್ತೆ ಇದನ್ನು ಮಾಡ್ಕೋಬೇಕು ಮತ್ತೆ ರೆಡಿ ಮಾಡಬೇಕು. ಹಾಗಾಗಿ ಅದ್ರ ಬದಲು ಈ ಥರ ಪೈಪಿಂಗ್ ಥ್ರೆಡ್ ಇತ್ತು, ಈ ಥರ ಪೈಪಿಂಗ್ ಲೇಸ್ ಇತ್ತು ಅಂದರೆ ಬೇಗನೆ ನೀವು ಸ್ಟಿಚ್ ಮಾಡ್ಕೋಬೋದು. ಹಾಗಾಗಿ ಆದಷ್ಟು ಈ ಥರ ಬಂಡಲ್ಗಳನ್ನ ತಂದಿಟ್ಕೊಳ್ಳಿ. ಸಿಂಗಲ್ಗಿನ ಒಂದು ಕಾಮನ್ ಕಲರ್ಸ್ ಯಾವಿರುತ್ತೆ ಅಲ್ವಾ, ಆ ಥರದ್ದು ಬಂಡಲ್ನ ತಂದಿಟ್ಕೊಳ್ಳಿ. ಗೋಲ್ಡ್ ಇತ್ತು, ಗೋಲ್ಡ್ ಖಾಲಿಯಾಗಿದೆ, ಇದು ಸ್ವಲ್ಪ ಯೆಲ್ಲೋ ಬಂದಿದೆ, ಹಾಗೆ ಇದು ಸ್ವಲ್ಪ ಲೈಟಾಗಿ ಲೈಟ್ ಗೋಲ್ಡ್ ಕಲರ್ ಬಂದಿದೆ. ಫುಲ್ ಡಾರ್ಕ್ ಗೋಲ್ಡ್ ಇತ್ತು, ಅದು ಖಾಲಿಯಾಗಿದೆ. ಈ ಥರ ಒಂದು ಲೇಸ್ ಕೂಡ ಅಷ್ಟೇ, ನೀವು ಯಾವಾಗಲೂ ಸ್ಟಾಕ್ ಇಟ್ಕೊಳ್ಳಿ. ಅದರಲ್ಲೂ ಈ ಥರ ಬಂಡಲ್ ತಂದಿಟ್ಕೊಳ್ಳಿ. ಹಾಗೆ ಇವು ಅಷ್ಟೇ ಮಾಮೂಲಿ ಡಿಸೈನ್ ಲೇಸ್, ಇವು ಕೂಡ ಅಷ್ಟೇ ನೀವು ಯಾವಾಗಲೂ ಸ್ಟಾಕ್ ಇಟ್ಕೋಬೇಕು. ಯಾಕೆಂದರೆ ಕೆಲವೊಬ್ರು ಲೇಸ್ ಏನಾದರೂ ಹಾಕೊಡಿ ಅಂತಾರೆ, ಅಥವಾ ಏನಾದರೂ ಡಿಸೈನ್ ಮಾಡಿ ಬ್ಲೌಸ್ಗೆ ಅಂತಾರೆ. ಕೆಲವೊಂದು ಟೈಮ್ ಮ್ಯಾಚಿಂಗ್ ಸಿಗಲಿಲ್ಲ ಅಂದರೆ ಈ ಥರ ಒಂದು ಗೋಲ್ಡ್ ಇದ್ದರೆ ಸಾಕು, ನಾವು ಆಪೋಸಿಟ್ ಕಲರ್ ಬಟ್ಟೆ ಎಲ್ಲ ಯೂಸ್ ಮಾಡಿಬಿಟ್ಟು ಆರಾಮಾಗಿ ಏನಾದ್ರು ಸಿಂಪಲಾಗಿ ಡಿಸೈನ್ ಮಾಡಿ ಕೊಡ್ಬೋದು. ಇವು ಕೂಡ ಅಷ್ಟೇ ಈ ಥರ ಬಂಡಲ್ನ ತಂದಿಟ್ಕೊಂಡ್ರೆ ಬೆಟರು. ನೆಕ್ಸ್ಟ್ ನೋಡಿ, ಇದು ಕೂಡ ಅಷ್ಟೇ ಈ ಥರ ಇದು ಬ್ಯಾಕ್ ಸೈಡ್ ಕಟ್ತೀವಲ್ಲ ಡೋರಿಗೆ, ಈ ಥರ ದಾರ. ಆಲ್ಮೋಸ್ಟ್ ನಾನು ಇದನ್ನು ಯಾರಿಗೂ ಯೂಸ್ ಮಾಡೋದಿಲ್ಲ. ಏನಕ್ಕೆ ಯೂಸ್ ಮಾಡೋದಿಲ್ಲ ಅಂದರೆ ಇದೇನಾಗುತ್ತೆ ಅಂದರೆ ಟೈಟ್ ಬರೋದಿಲ್ಲ ಕಟ್ಕೊಂಡಾಗ. ಅವ್ರಿಗೆ ಬ್ಲೌಸ್ಗೆ ಹಾಕೊಟ್ಟಿರ್ತೀನಲ್ವ, ಅವರು ಕಟ್ಕೊಂಡಾಗ ಏನಾಗುತ್ತೆ ಅಂದರೆ ಲೂಸ್ ಬಂದುಬಿಡುತ್ತೆ, ಇದು ಟೈಟಾಗಿ ಬರೋದಿಲ್ಲ. ಹಾಗಾಗಿ ನಾನು ಇದನ್ನು ಜಾಸ್ತಿ ಹಾಕೋದಿಲ್ಲ. ಯಾರಿಗೆ ಹಾಕೊಡ್ತೀನಿ ಇದನ್ನು ಜಾಸ್ತಿ ಅಂದರೆ ಈ ವೆಲ್ವೆಟ್ ಬ್ಲೌಸ್ ಎಲ್ಲ ಹೊಲಿತೀವಲ್ವ, ಆ ವೆಲ್ವೆಟ್ ಬಟ್ಟೆಯಲ್ಲಿ ನಮಗೆ ಡೋರಿ ಮಾಡೋದಕ್ಕಾಗೋದಿಲ್ಲ. ಆಗ ಆ ಥರದ ಬಟ್ಟೆ, ಆ ಥರ ಬ್ಲೌಸ್ಗೆ ಮಾತ್ರ ಈ ಥರದ್ದು ಹಾಕ್ಕೊಡ್ತೀನಿ ಅಷ್ಟೇ. ಕಾಮನಾಗಿ ಯಾವುದೇ ಬರಲಿ ಆಲ್ಮೋಸ್ಟು ಆ ಥರ ಬಟ್ಟೆ ಏನಿರುತ್ತೆ ಅಲ್ವಾ, ಆ ಬಟ್ಟೆಗೇ ನಾನು ಡೋರಿ ಮಾಡ್ತೀನಿ. ಅದರಲ್ಲೂ ನೋಡಿ ಈ ಥರದ್ದೊಂದು ಪಿನ್ ಬರುತ್ತಿದ್ದು, ಈ ಥರ ಲೂಪ್ ಬರುತ್ತೊಂದು, ಈ ಥರ ಒಂದು ತೊಗೊಂಡ್ರೆ ನೀವು ತುಂಬಾ ಈಸಿಯಾಗಿ ಡೋರಿ ಮಾಡೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ತುಂಬ ಸಣ್ಣ ಮಾಡ್ಬೋದು ನೀವು. ಎಷ್ಟು ಸಣ್ಣ ಅಂದರೆ ನಿಮ್ಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ ನೀವು ಡೋರಿನ ಮಾಡ್ಕೋಬೋದು. ಯಾವ ರೀತಿ ಅಂತ ಕೂಡ ನಾನು ಲಾಸ್ಟಲ್ಲಿ ತೋರಿಸ್ಕೊಡ್ತೀನಿ. ಹಾಗೆ ಕೆಲವೊಂದು ವೀಡಿಯೋಸ್ ಕೂಡ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಡೋರಿನ ಚಿಕ್ಕದಾಗಿ ಯಾವ ರೀತಿ ಮಾಡೋದು ಅಂತ. ಇಲ್ಲ ಒಂದು ಡೋರಿ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇದು ಬಂದು ನಿಮ್ಮ ಕಡೆ ಏನು ಹೇಳ್ತೀರೋ ಗೊತ್ತಿಲ್ಲ, ನಮ್ಮ ಕಡೆ ದಬ್ಲ ಅಂತ ಕರೀತಾರೆ. ಇದು ಬಂದು ನೀವು ಏನಾದರೂ ಚೂಡಿದಾರದ ಪ್ಯಾಂಟು ಈ ಥರದ್ದೆಲ್ಲ ಹೊಲಿದಾಗ ಅದಕ್ಕೆ ದಾರ ಇರಿಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಥರದ್ದು ಕೂಡ ಒಂದು ಇಟ್ಕೋಬೇಕು. ನೆಕ್ಸ್ಟು ನೀವು ಹಾಗೆ ಮಿಷಿನಲ್ಲಿ ಏನಾದರೂ ಥ್ರೆಡ್ ಸುತ್ಕೊಂತೀರ ಅಂದ್ರೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಇದು ಬಂದು ಒಂದು ಏನು ಕ್ರೋಶ ಕಡ್ಡಿ ಬರುತ್ತಲ್ಲ, ಕ್ರೋಶ ಹಾಕ್ತೀವಲ್ವ ಆ ಥರದ್ದು, ಅಂದರೆ ಇದು ಸ್ಯಾರಿ ಕುಚ್ಚಾಕ್ತೀವಲ್ಲ ಅದ್ರದ್ದು. ಇದೇನು ಅಂದರೆ ಶೇಪುಗಳು ತಕ್ಕೊಳ್ಳೋಕೆ, ಈಗ ಏನಾದರೂ ಡಿಸೈನ್ ಮಾಡ್ತಾ ಇರ್ತೀವಿ, ಮೂಲೆಗಳು ಬಂದಿರುತ್ತೆ, ಆಗ ಶೇಪ್ ತಕ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬಂದು ಇದು ಎಮಿಂಗ್ ಸೂಜಿ ನೋಡಿ, ಇದೊಂದಿದೆ ಇದೊಂದಿದೆ, ಎರಡು ಎಮಿಂಗ್ ಸೂಜಿ ಇದ್ದಾವೆ. ಇದರಲ್ಲಿ ಸೈಜ್ ವೈಸ್ ಇದ್ದಾವೆ, ಇವು ಸೈಜ್ ವೈಸ್ ಇದ್ದಾವೆ, ಇವು ಕೂಡ ತುಂಬ ಹೆಲ್ಪ್ ಆಗ್ತವೆ. ಈ ಥರದವೆಲ್ಲ ಸ್ಟಾಕ್ ಇಟ್ಕೊಂಡಿರಬೇಕು. ನೆಕ್ಸ್ಟ್ ಇದೊಂದು ಬಂದು ನೋಡಿ, ಇದು ಏನು ಗೊತ್ತಾ, ಥ್ರೆಡ್ ಬಿಚ್ಚೋದಕ್ಕೆ. ಅಂದರೆ ಈಗ ಹೊಲ್ದಿರ್ತೀವಿ, ಅವ್ರಿಗೆ ಏನಾದರೂ ಟೈಟ್ ಆಗಿರುತ್ತೆ ಅಥವಾ ನಮಗೆ ಹೊಲಿಗೆ ಸರಿ ಬಂದಿರೋದಿಲ್ಲ, ಆಗ ನಾವು ಬಿಚ್ಚಬೇಕು ಅಂದರೆ ನೋಡಿ ಇಲ್ಲಿ ಶಾರ್ಪ್ ಇರುತ್ತೆ, ಇಲ್ಲಿ ಹಿಂಗೆ ಎಳ್ದಾಗ ಇಲ್ಲಿ ನೋಡಿ ಇಲ್ಲಿ ಇದೆಯಲ್ಲ, ಇದು ಇಲ್ಲಿ ಕತ್ರಿ ಥರ ಶಾರ್ಪ್ ಇದೆ, ಇಲ್ಲಿ ಇದು ಸೂಜಿ ಥರ ಇದೆ, ಇಲ್ಲಿ ಶಾರ್ಪ್ ಇದೆ. ಹಿಂಗೆ ಹಿಂಗೆ ಎಳ್ದಾಗ ಏನಾಗುತ್ತೆ ಅಂದರೆ ಅದು ದಾರ ಅಲ್ಲೇ ಕಟ್ಟಾಗುತ್ತೆ. ಒಂದು ಹೊಲಿಗೆ ಬಿಚ್ಚುವಾಗ ಹಿಂಗೆ ಹಿಂಗೆ ಎಳ್ದಾಗ ಅದು ಅಲ್ಲೇ ದಾರ ಕಟ್ಟಾಗುತ್ತೆ. ಹಾಗಾಗಿ ತುಂಬಾ ಬೇಗ ಹೊಲಿಗೆ ಬಿಚ್ಚೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ ಎರಡಿದೆ ನನ್ನ ಹತ್ರ, ಇದು ಸ್ವಲ್ಪ ದೊಡ್ಡದಿದೆ, ಇದು ಸ್ವಲ್ಪ ಚಿಕ್ಕದಿದೆ. ನಿಮ್ಗೆ ಯಾವ್ದು ಬೇಕು ಅಂದರೆ ಅದು ತೊಗೋಬೋದು, ಬಟ್ ತುಂಬಾ ಹೆಲ್ಪ್ ಆಗುತ್ತೆ ಇದಂತೂ. ಇದೊಂದು. ನೆಕ್ಸ್ಟ್ ಇದೊಂದು, ಇದು ಇಲ್ಲಿ ಚಿಕ್ಕದಾಗಿ ಒಂದು ಪಿನ್ ಇದೆ, ಕಾಣ್ತಾ ಇರ್ಬೋದೇನೋ ನಿಮಗೆ. ಇದು ಬಂದು ಯಾರಿಗಾದ್ರೂ ಸೂಜಿ ಮಿಷಿನ್ಗೆ ಸೂಜಿಗೆ ದಾರ ಹಾಕೋದಕ್ಕೆ ಬರೋದಿಲ್ಲ ಅನ್ನೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಯಾವ ರೀತಿ ಹಾಕೋದು ಅಂತ ಕೂಡ ತೋರಿಸ್ಕೊಡ್ತೀನಿ ಲಾಸ್ಟಲ್ಲಿ. ನೆಕ್ಸ್ಟ್ ಇವು ಬಂದು ಪ್ರೆಸ್ಸಿಂಗ್ ಬಟನ್, ಈ ಏನಾದರೂ ಡ್ರೆಸ್ ಪ್ರೆಸ್ ಮಾಡಿರೋ ಅಥವಾ ಬ್ರಾ ಬಟನ್, ಅಂದರೆ ಬ್ಲೌಸಲ್ಲೆಲ್ಲ ನಾವಿಲ್ಲಿ ಮೇಲ್ಭಾಗ ಒಂದು ಇವಾಗ್ತೀವಲ್ವ ಬಟನ್ಸ್ ಹಾಕ್ತೀವಿ, ಬ್ರಾನ ಕಾಣದೇ ಇರೋ ರೀತಿ ನೀಟಾಗಿ ಒಳಗಡೆ ಹಾಕೊಳ್ಳೋದಕ್ಕೆ, ಆ ಥರದಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇದು ಬಂದು ಹೇಳಿನಲ್ಲ ಬಾಬಿನ್ಗೆ ದಾರ ಸುತ್ಕೊಳ್ಳೋದಕ್ಕೆ. ಆಮೇಲೆ ಇದು ಸ್ಕೇಲ್ ಬಂದು ಶೇಪ್ನ ತೊಗೊಳೋದಕ್ಕೆ ಹೆಲ್ಪ್ ಆಗುತ್ತೆ. ನಾನೇನು ಯೂಸ್ ಮಾಡೋದಿಲ್ಲ, ಹೊಸ್ದಾಗಿ ಕಲಿಯೋರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಹುಕ್ಸ್ ಕೂಡ ಅಷ್ಟೇ, ಒಂದೊಂದು ಪ್ಯಾಕೆಟ್ ತೊಗೊಂಡ್ರೆ 10 ರೂಪಾಯಿ ಈ ಥರ ಬೀಳುತ್ತೆ. ಇದು ಪೂರ್ತಿ ಒಂದು ಪ್ಯಾಕ್ ತೊಗೊಂಡ್ರೆ ನಮಗೆ ಕಡಿಮೆ ಬೀಳುತ್ತೆ. ಇದರಲ್ಲಿ ಎಷ್ಟು ಪ್ಯಾಕೆಟ್ ಇರುತ್ತೆ ಅಂದರೆ ಮರ್ತೋಗಿದೆ, ನಾನು ತೊಗೊಬಂದು ತುಂಬ ದಿವಸ ಆಗಿತ್ತು. 15 ಪ್ಯಾಕೆಟ್ ಇರುತ್ತೆ. ಅಮೌಂಟ್ ಕೂಡ ಅಷ್ಟೇ ಕಡಿಮೆ ಮಾಡಿ ಕೊಡ್ತಾರೆ. ಹಾಗಾಗಿ ಈ ಥರ ಒಂದು ಬಾಕ್ಸ್ ತಂದಿಟ್ಕೊಂಡ್ರೆ ನಿಮಗೆ ಬೆಟರ್ ಅಂತ ಅನಿಸುತ್ತೆ. ಡೈಲಿ ಬ್ಲೌಸ್ ಎಲ್ಲ ಹೊಲಿಯೋರಿಗೆ ತುಂಬ ಬೇಗನೆ ಖಾಲಿ ಆಗುತ್ತೆ, ಇನ್ನು ತುಂಬ ದಿವಸ ಏನು ಬರೋದಿಲ್ಲ, ಬೇಗ ಖಾಲಿ ಆಗುತ್ತೆ. ನೆಕ್ಸ್ಟ್ ಬಂದು ಇವು ನೋಡಿ, ಇದು ಪೋಟ್ಲಿ ಬಟನ್ ಮಾಡ್ತೀವಲ್ವ ನಾವೀಗ ಬ್ಲೌಸ್ಗೆಲ್ಲ ಡಿಸೈನ್ ಮಾಡಿರ್ತಾರೆ ನೋಡಿ, ಈ ಥರ ಗುಂಡು ಥರ ಇರುತ್ತೆ, ಅದು ಪೋಟ್ಲಿ ಬಟನ್ಸ್ ಅಂತ ಕರಿತೀವಿ. ಆ ಬಟನ್ಸ್ನ ಮಾಡೋದಕ್ಕೆ ನಮಗೆ ಇದು ಥರ್ಮಕೋಲ್ ಒಂದು ತುಂಬಾ ಯೂಸ್ ಆಗುತ್ತೆ. ಇದನ್ನ ಒಳಗಡೆ ಹಾಕ್ಬಿಟ್ಟು ಮೇಲ್ಭಾಗ ಬಟ್ಟೆನ ಸುತ್ತಬಿಟ್ಟು ದಾರದಲ್ಲಿ ನಾವು ಯೂಸ್ ಮಾಡ್ಕೊತೀವಿ. ಈ ಥರ ಡಿಸೈನ್ ಎಲ್ಲ ಯಾವ ರೀತಿ ಮಾಡಬೇಕು ಅಂದರೆ ನನ್ನ ಚಾನಲಲ್ಲಿ ವೀಡಿಯೋಸ್ ಇದ್ದಾವೆ, ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ಒಂದ್ಸರಿ ಬೇಕು ಅಂದರೆ ಸರ್ಚ್ ಮಾಡಿ ಪೋಟ್ಲಿ ಬಟನ್ಸ್ ಡಿಸೈನ್ ಅಂತ ಹೊಡೆದ್ರೆ ನಿಮಗೆ ಸಿಗುತ್ತೆ. ಇವು ತುಂಬಾ ಹೆಲ್ಪ್ ಆಗುತ್ತೆ. ಈ ತೆಳು ಬಟ್ಟೆ ಇರುತ್ತಲ್ಲ ಅದಕ್ಕೆ ವೈಟ್ ಹಾಕ್ಬೋದು, ಮಾಮೂಲಿ ಡಾರ್ಕ್ ಕಲರ್ ಇರೋದಕ್ಕೆಲ್ಲ ಕಲರ್ಸ್ ಹಾಕ್ಬೋದು. ಹಾಗಾಗಿ ಎರಡೂ ಕೂಡ ಇಟ್ಕೊಂಡಿದ್ದೀನಿ. ಸ್ವಲ್ಪ ತೆಳು ಬಟ್ಟೆ ಇರೋವಕ್ಕೆ ಕಲರ್ಸ್ ಹಾಕಿದ್ರೆ ಅದು ಎದ್ದು ಕಾಣುತ್ತೆ, ಹಾಗಾಗಿ ವೈಟ್ ಹಾಕೋದ್ರಿಂದ ಕಾಣೋದಿಲ್ಲ. ಹಾಗಾಗಿ ಎರಡು ಕಲರ್ ಕೂಡ ತಂದಿಟ್ಕೊಂಡಿದ್ದೀನಿ. ಖಾಲಿ ಆಗಿದೆ, ಇನ್ನು ಸ್ವಲ್ಪ ಸ್ವಲ್ಪ ಉಳಿಕೆ ಇದೆ. ನೆಕ್ಸ್ಟ್ ಬಂದು ನೋಡಿ ಮಾರ್ಕರ್, ಇದು ಇಂಪಾರ್ಟೆಂಟ್. ಅಂದರೆ ಬಟ್ಟೆ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ನಮಗೆ ಇದು ಬರುತ್ತೆ ನೋಡಿ, ಪಾಂಡ ಕ್ಲಾಕ್ಸ್ ಅಂತ. ಇದು ತುಂಬಾನೇ ಚೆನ್ನಾಗಿರುತ್ತೆ, ಬೇಗ ಕಟ್ಟಾಗೋದಿಲ್ಲ. ಇದು ನೋಡಿ ಈ ಥರ ಇರುತ್ತೆ, ಬೇಗ ಮುರಿಯೋದಿಲ್ಲ. ಹಾಗೆ ಮಾರ್ಕ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಎಲ್ಲ ಬಟ್ಟೆ ಮೇಲೂ ಅಷ್ಟೇ ಒಳ್ಳೆ ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ನೀವು ತಗೊಳ್ಳಿ, ಬಿದ್ದರೂ ಕೂಡ ಬೇಗ ಒಡೆಯೋದಿಲ್ಲ, ಹಾಗೆ ಪುಡಿ ಆಗೋದಿಲ್ಲ. ಮೇಯ್ನ್ ಏನು ಅಂದರೆ ಪುಡಿ ಆಗೋದಿಲ್ಲ, ಬಿದ್ದು ಒಡೆದ್ರು ಕೂಡ ಅದು ಹಾಗೆ ಕಡ್ಡಿ ಥರ ಇರುತ್ತೆ, ಪುಡಿ ಆಗೋದಿಲ್ಲ. ಹಾಗಾಗಿ ಈ ಥರದನ್ನ ತಗೊಳ್ಳಿ. ಹಾಗೆ ಚಾಪೀಸ್ ಕೂಡ ಇಟ್ಕೊಂಡಿರಿ, ಕೆಲವೊಂದು ಟೈಮ್ ಬೇಕಾಗುತ್ತೆ. ನೆಕ್ಸ್ಟ್ ಕಲರ್ ಮಾರ್ಕರ್ ಕೂಡ ಇಟ್ಕೊಳ್ಳಿ. ಇದೇನಾಗುತ್ತೆ ಅಂದರೆ ಇದೆಲ್ಲ ಪುಡಿ ಪುಡಿ ಆಗುತ್ತೆ, ಬಟ್ ಇದಿದೆಯಲ್ಲ ಈ ಥರ ವೈಟದು, ಇದು ಪುಡಿ ಆಗೋದಿಲ್ಲ. ಇದರಲ್ಲಿ ಆಲ್ಮೋಸ್ಟ್ ವೈಟ್ ಅಷ್ಟೇ ಅನಿಸುತ್ತೆ ಬರೋದು ಕಲರು, ಬೇರೆ ಯಾವುದು ಬರೋದಿಲ್ಲ ಅಂದ್ಕೊಂಡಿದ್ದೀನಿ. ಬರುತ್ತೇನೋ ನನಗಷ್ಟೇ ಗೊತ್ತಿಲ್ಲ, ವೈಟೇ ಬರುತ್ತೆ. ವೈಟ್ ಬಟ್ಟೆಗೆಲ್ಲ ಈ ಥರ ಕಲರ್ದು ಇಟ್ಕೊಂಡಿರಿ ಒಂದಷ್ಟೇ, ತುಂಬಾ ಹೆಲ್ಪ್ ಆಗುತ್ತೆ ಇದು ಮಾರ್ಕ್ ಚಾಕ್ ಇದ್ದರೆ. ಕೆಲವೊಬ್ರು ಸಂತೂರ್ ಸೋಪ್ನ ಯೂಸ್ ಮಾಡ್ತಾರೆ, ಅದು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಬಟ್ ಈ ಥರ ಮಾರ್ಕರ್ ಇಟ್ಕೊಂಡ್ರೆ ಇನ್ನೂ ಬೆಟರ್ ಅಂತ ಅನಿಸುತ್ತೆ. ಇಷ್ಟು ಕೆಲವೊಂದು ವಸ್ತುಗಳು ಏನು ಹೇಳಿದೆ ಈಗ ನಾವು, ಇವೆಲ್ಲನಷ್ಟೇ ಕಂಪಲ್ಸರಿ ನೀವು ಇಟ್ಕೊಂಡ್ರೆ ಬೆಟರು. ಇದೊಂದು ಹುಕ್ ಇದೆ ನೋಡಿ, ಇದು ಬಂದು ಓವರ್ಲಾಕ್ ಮಷಿನ್ಗೆ ಯೂಸ್ ಆಗುತ್ತೆ. ಓವರ್ಲಾಕ್ ಮಷಿನ್ಗೆ ದಾರ ಹಾಕೋದು ತುಂಬಾ ಕಷ್ಟ, ಹಾಗಾಗಿ ಈ ಥರ ಹುಕ್ನ ಬಳಸಿ ಹಾಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲಾನು ತೋರಿಸ್ಕೊಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಕೇಸು ಬಾಬಿನಷ್ಟು, ಬಾಬಿನೂ ತುಂಬ ಜಾಸ್ತಿನೇ ಇಟ್ಕೊಂಡಿರ್ಬೇಕು ನೀವು ಸ್ಟಾಕು. ಯಾಕೆಂದರೆ ಯಾವುದಾದ್ರೂ ಒಂದು ದಾರ ತುಂಬ ಸುತ್ಕೊಂಡಿದ್ದೀರಾ ಅಂದರೆ ಮತ್ತೆ ಇನ್ನೊಂದು ದಾರ ಸುತ್ಕೊಳ್ಳೋದಕ್ಕೆ ಸ್ಪೇಸ್ ಇರೋದಿಲ್ಲ. ಹಾಗಾಗಿ ಬಾಬಿನ್ ನೀವು ಒಂದು 10, ಒಳ್ಳೆ ಟೈಲರ್ ಅಂದರೆ ನೀವು ಒಂದು 10 ಬಾಬಿನ ಇಟ್ಕೊಂಡ್ರು ನಿಮಗೆ ಸಾಲ್ಟೇಜ್ ಬರುತ್ತೆ. ಹಾಗಾಗಿ ಬಾಬಿನು ಮತ್ತು ಕೇಸ್ ಕೂಡ ಅಷ್ಟೇ ನಿಮ್ಮ ಮಿಷಿನ್ಗೆ ನೀಟಾಗಿ ಫಿಟ್ ಆಗೋ ರೀತಿ ಒಂದು ಪರ್ಫೆಕ್ಟಾಗಿರೋಂಥ ಕೇಸ್ನ ಮಿಸ್ ಮಾಡದೆ ಇಟ್ಕೊಂಡಿರ್ರಿ. ಹಾಗೆ ಇಲ್ಲೂ ಕೂಡ ಅಷ್ಟೇ ನೀವು ಆಲ್ಟ್ರೇಷನ್ ಅಂದರೆ ಏನಾದರೂ ಲೂಸು ಟೈಟ್ ಎಲ್ಲ ಮಾಡ್ಕೊಬೋದು ನೋಡಿ. ಇಲ್ಲಿ ಬಟನ್ಸ್ ಇರುತ್ತಲ್ಲ, ಸಾರಿ ಇದೆಲ್ಲ ಹುಕ್ಕು, ಇವನ್ನ ಟೈಟು ಲೂಸ್ ಮಾಡಿಕೊಂಡು ನೀವು ಮಾಡ್ಕೋಬೋದು. ಬಟ್ ಒಂದ್ಸರಿ ಫಿಟ್ ಮಾಡ್ಕೊಬಿಟ್ರೆ ಸಾಕು, ನಿಮಗೆ ಅದು ಏನೇ ಪ್ರಾಬ್ಲಮ್ ಬರೋದಿಲ್ಲ. ಹಾಗೆ ಹೇಳಿನಲ್ಲ, ಬಾಬಿನ್ ಜಾಸ್ತಿ ಇಟ್ಕೊಂಡಿದ್ರೆ, ಕೇಸ್ ಒಂದಿದ್ರು ಸಾಕು, ಬಾಬಿನ್ ಜಾಸ್ತಿ ಇಟ್ಕೊಂಡಿದ್ರೆ ಬೆಟರು. ಹಾಗೆ ನೋಡಿ, ಇದು ದಾರ ಇರ್ಸೋದು ಹೇಗೆ ಅಂತ ತೋರಿಸ್ತೀನಿ. ಇದೊಂದು ಉಕ್ಕಿರುತ್ತಲ್ವ, ಇದು ನೋಡಿ ಸೂಜಿ ಕೆಲವೊಬ್ರಿಗೆ ಕಾಣೋದಿಲ್ಲ, ಆ ಥರ ಇರುತ್ತೆ ಅವ್ರಿಗೆ. ಏನೋ ಇದು ಸಣ್ಣ ಇರುತ್ತೆ, ಹಂಗಾಗಿ ಬೇಗ ಹೋಗುತ್ತೆ. ನೀವು ಈ ರೀತಿ ಅರ್ವಕ್ಕೆ ಇಟ್ಕೊಳ್ಳಿ ದಾರನ ಈ ರೀತಿ ಇಟ್ಕೊಂಡು ಅಲ್ಲಿ ಲಾಕ್ ಏನಿರುತ್ತಲ್ವ ಆ ಲಾಕಿಗೆ ಈ ದಾರನ ಫಿಕ್ಸ್ ಮಾಡಿಬಿಟ್ರೆ ನೋಡಿ ಈ ರೀತಿ ಹೇಳ್ಕೊಂಡ್ರೆ ಬೇಗ ಹೋಗುತ್ತೆ. ಕೆಲವೊಬ್ಬರಿಗೆ ಸೂಜಿ ಏರ್ಸೋದಕ್ಕೆ ಕಾಣೋದಿಲ್ಲ ಅನ್ನೋರಿಗೆ ಇದು ಹೆಲ್ಪ್ ಆಗುತ್ತೆ. ಇಲ್ಲಿ ಚಿಕ್ಕದಾಗ ಒಂದು ಉಕ್ ಥರ ಇರುತ್ತೆ, ಅದನ್ನು ಸೂಜಿ ಒಳಗಡೆ ತುಂಬ ಬೇಗ ಹೋಗುತ್ತೆ. ಇದು ಏರಿಸ್ಬಿಟ್ಟು ಇದ್ರೊಳಗಡೆ ಲಾಕ್ ಮಾಡಿಬಿಟ್ಟು ದಾರನ ಹಿಂಗೆ ಎಳ್ಕೊಂಡ್ರೆ ಈಸಿಯಾಗಿ ಸೂಜಿಗೆ ದಾರನ ಏರಿಸ್ಕೋಬೋದು. ಹಾಗೆ ಇದು ಎಮ್ಮಿಂಗ್ ಸೂಜಿ ಎಲ್ಲ ಬರುತ್ತಲ್ಲ, ಆ ಎಮ್ಮಿಂಗ್ ಸೂಜಿಗಳಿಗೂ ಅಷ್ಟೇ ಬೇಗ ದಾರನ ಏರಿಸ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇದು ಬಂದು ನೋಡಿ, ಇದು ಈ ಬಾಬಿನ ನೋಡಿ ಈ ರೀತಿ ಕೊಟ್ಕೋಬೇಕು. ಇಲ್ಲಿಗೆ ನೋಡಿ ಈ ರೀತಿ ಟೈಟಾಗಿ ಕೊಟ್ಬಿಟ್ಟು ಇದಕ್ಕೆ ದಾರನ ಸುತ್ತಬೇಕು. ದಾರ ಸುತ್ತಬಿಟ್ಟು ತೋರಿಸ್ತೀನಿ ನಾನು ಅದನ್ನು ಕೂಡ ನಿಮಗೆ. ಈ ಥರ ಒಂದು 2-3 ಸುತ್ತು ಸುತ್ಕೊಳ್ಳಿ. ಸುತ್ತು ಈ ಕಡೆ ನಿಮ್ಮ ಕಡೆಗೆ ಇರಬೇಕು ಇದು. ಈ ಥರ ಎಳ್ಕೊಂಡು ನೋಡಿ, ಇದೇನಿದೆಯಲ್ಲ ಇದು ನಮ್ಮ ಕಡೆಯಿಂದ ಹೋಗ್ಬೇಕು, ದಾರ ಈ ರೀತಿ ಇರಬೇಕು. ಈ ವೀಲ್ ಹತ್ರ ನೋಡಿ ಇದನ್ನು ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡಾಗ ನೀಟಾಗಿ ದಾರ ಸುತ್ಕೊಳ್ಳೋದು ನಿಮಗೆ. ಈ ರೀತಿ ವೀಲಲ್ಲಿ ದಾರ ಸುತ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಬಾಬಿನ್ಗೂ ಕೂಡ ಅಷ್ಟೇ ದಾರ ನೀಟಾಗಿ ಸ್ಪ್ರೆಡ್ ಆಗಿರುತ್ತೆ. ಈ ರೀತಿ ಸುತ್ತೋದ್ರಿಂದ ಬಾಬಿನ್ಗೆ ದಾರ ಕೂಡ ಅಷ್ಟೇ ನೀಟಾಗಿ ಸ್ಪ್ರೆಡ್ ಆಗುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ. ಈ ವೀಲ್ ಏನಿದೆಯಲ್ಲ ಈ ವೀಲು ಸವಿಯೋದಿಲ್ಲ ಈ ರೀತಿ ಮಾಡೋದ್ರಿಂದ. ಹಾಗೆ ನೀಟಾಗಿ ಬಾಬಿನ್ಗೆ ದಾರ ಕೂಡ ಸುತ್ಕೊಳ್ಳುತ್ತೆ. ಇದು ಕೂಡ ಅಷ್ಟೇ ತುಂಬಾ ಯೂಸ್ ಆಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಕ್ಯಾನ್ವಸ್. ಇದು ಕೂಡ ಅಷ್ಟೇ ತುಂಬಾ ಹೆಲ್ಪ್ ಆಗುತ್ತೆ ಡಿಸೈನ್ಸ್ ಎಲ್ಲ ಮಾಡೋದಕ್ಕೆ. ಹಾಗೆ ಡ್ರೆಸ್ ಸ್ಟಿಚಿಂಗಿಗೆ ಈ ಥರದಕ್ಕೆಲ್ಲ ಏನು ನೆಕ್ನ ರೆಡಿ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಸೈಡ್ ಇದರಲ್ಲಿ ಗಮ್ ಇರುತ್ತೆ, ಇನ್ನೊಂದು ಸೈಡ್ ಪ್ಲೈನ್ ಇರುತ್ತೆ. ನೀವು ಆರಾಮಾಗಿ ಐರನ್ ಮಾಡಿಬಿಟ್ಟು ಕ್ಯಾನ್ವಾಸ್ ಹಾಕ್ಬಿಟ್ಟು ತುಂಬಾ ನೀಟಾಗಿ ಶೇಪ್ಗಳು ಬರೋ ರೀತಿ ಬಟ್ಟೆನ ಸ್ಟಿಚ್ ಮಾಡ್ಬೋದು. ಈ ಟೋಟಲಿ ಇಷ್ಟು ವಸ್ತುಗಳು ನಮಗೆ ತುಂಬಾ ಹೆಲ್ಪ್ ಆಗುತ್ತೆ tailoring ಮಾಡೋರು. ಈ ಥರ ಕೆಲವೊಂದು ವಸ್ತುಗಳು ಇಲ್ದಿರೂ ನಡೆಯುತ್ತೆ, ಬಟ್ ಇದ್ರೆ ಬೆಟರ್ ಅಂತಲೇ ಹೇಳ್ಬೋದು. ಹಾಗೆ ಥ್ರೆಡ್ಗಳು ಅಷ್ಟೇ ತುಂಬಾ ಸ್ಟಾಕ್ ಇದ್ರೆ ಒಳ್ಳೆಯದು. ಯಾಕೆಂದರೆ ಯಾವ ಕಲರ್ ಬೇಕು ಅಂದ್ರೆ ಆ ಕಲರ್ ಬೇಗ ಹೋಗಿ ತರೋದಕ್ಕಾಗೋದಿಲ್ಲ. ಹಾಗಾಗಿ ಹಾಗೆ ನೀವು tailoring ಮಾಡೋರು ಯಾರಿಗೇ ಆಗಲಿ ಒಂದು ಈ ಥರ ಶಾರ್ಪ್ ಆಗಿರೋಂಥ ವಸ್ತುಗಳನ್ನ ನೋಡಿ, ಸೂಜಿ ಮತ್ತು ಕತ್ರಿ ಈ ಥರದ್ದೆಲ್ಲ ಯಾರ ತಗೂ ಗಿಫ್ಟಾಗಿ ತೊಗೋಬೇಡಿ. ಹಾಗೆ ನೀವು ಕೂಡ ಅಷ್ಟೇ ಯಾರಿಗೂ ಗಿಫ್ಟಾಗಿ ಕೊಡಬೇಡಿ. ಯಾಕೆಂದರೆ ಈ ಥರ ಶಾರ್ಪ್ ಆಗಿರೋ ವಸ್ತುಗಳನ್ನ ನಾವು ಯಾರಿಗೂ ಕೊಡೋದು ತಗೊಳ್ಳೋದು ಮಾಡಬಾರ್ದಂತೆ. ನಾವು ಯಾರಿಗಾದ್ರೂ ತಂದು ಕೊಟ್ಟರು ಕೂಡ ಅಷ್ಟೇ ಒಂದು ಸೂಜಿ ಆಗಲಿ ಅಥವಾ ಏನಾದರೂ ಒಂದು ಚಿಕ್ಕ ಐಟಮ್ ಆಗಲಿ ಕೊಟ್ಟರು ಅಮೌಂಟ್ನ ಇಸ್ಕೊಳ್ಳಿ, ಫ್ರೀಯಾಗಿ ಮಾತ್ರ ಕೊಡೋದಕ್ಕೆ ಹೋಗಬಾರ್ದಂತೆ. ಏಕೆಂದರೆ ನೆಗೆಟಿವ್ ಎನರ್ಜಿ ತುಂಬಾ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಥರ ಚೂಪಾದ ವಸ್ತುಗಳನ್ನ ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡೋದೇ ಆಗಲಿ ಅಥವಾ ನೀವು ತಗೊಳ್ಳೋದೇ ಆಗಲಿ ಮಾಡೋದಕ್ಕೆ ಹೋಗಬೇಡಿ. ಅದರಿಂದ ನಿಮಗೆ ಒಂದು ಒಳ್ಳೇದು ಕೂಡ ಆಗುತ್ತೆ. ಯಾಕೆ ಅಂದರೆ ಈ ಥರ ಚೂಪಾಗಿರೋ ವಸ್ತುಗಳನ್ನ ಕೊಡೋದ್ರಿಂದ ನಿಮಗೆ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಹಾಗಾಗಿ ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಿಮ್ಗೆ ಇನ್ನೂ ಏನಾದರೂ ಇದ್ರ ಬಗ್ಗೆ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you for watching. Thank you all.